ನಾವು ಮಂಗಳೂರಿನ ಮಿನಿ ವಿಧಾನಸೌಧದ ಮುಂದೆ ಕೇಂದ್ರ ಸ್ಥಳದಲ್ಲಿ ಹಕ್ಕೊತ್ತಾಯ ಮತ್ತು ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೇವೆ. ಉದ್ದೇಶ, ಸಾರ್ವತ್ರಿಕ ಚುನಾವಣೆಯಲ್ಲಿ ಮತಯಂತ್ರವನ್ನು ಉಪಯೋಗಿಸುವಂಥದ್ದನ್ನು ನಿಲ್ಲಿಸಬೇಕು. ಈ ಹಿಂದೆ ಮತಪತ್ರದ ಮೂಲಕ ಚುನಾವಣೆಯನ್ನು ಯಾವ ರೀತಿ ನಡೆಸಿದ್ದೀರಿ, ಆ ರೀತಿ ಚುನಾವಣೆಯನ್ನು ನಡೆಸಬೇಕು. ಇವಿಎಮ್ನ ಬಗ್ಗೆ ನಮಗೆ ಹಲವಾರು ಸಂಶಯವನ್ನು ನಮ್ಮ ಮನಸ್ಸಿಗೆ ಮತ್ತು ಸಾರ್ವಜನಿಕರಲ್ಲಿ ಹುಟ್ಟು ಹಾಕಿದೆ.
ಕೆಲವು ಕಡೆ ಮತಯಂತ್ರದ ಸ್ಥಳಾಂತರ ಮಾಡುವುದು, ಅಪಹರಣ ಮಾಡುವುದು, ಇದನ್ನು ಕೂಡ ನಾವು ಅನೇಕ ಸುದ್ದಿ ಮಾಧ್ಯಮಗಳಲ್ಲಿ ಕೇಳಿದ್ದೇವೆ. ಅಷ್ಟು ಮಾತ್ರ ಅಲ್ಲ, ಅನೇಕ ಕಡೆಗಳಲ್ಲಿ ಚುನಾವಣೆ ನಡೆದ ಸಂದರ್ಭದಲ್ಲಿ ಬೇರೆ ಬೇರೆ ರಾಜಕೀಯ ಪಕ್ಷಗಳಿಗೆ ಯಾರು ತಮ್ಮ ಮತವನ್ನು ಹಾಕುತ್ತಾರೋ ಅದೆಲ್ಲ ಒಂದೇ ರಾಜಕೀಯ ಪಕ್ಷಕ್ಕೆ ಹೋಗಿ ಸೇರಿದಂತಹ ಒಂದು ಅಕ್ರಮಗಳು ಕೂಡ ನಾವು ಪತ್ರಿಕೆಯಲ್ಲಿ ನೋಡಿದ್ದೇವೆ. ಇದಾಗಲಿಕ್ಕೆ ಏನು ಕಾರಣ, ಇದರ ಹಿಂದೆ ಯಾವ ಕಾಣದ ಕೈಗಳು ಕೆಲಸ ಮಾಡ್ತಾ ಇವೆ ಅನ್ನೋದು ಬಹಿರಂಗ ಆಗಬೇಕು.
ನಮಗಿಂತ ಮೇಲ್ಮಟ್ಟ ಉತ್ತಮವಾಗಿರುವ ವ್ಯವಸ್ಥೆ ಇರುವಂಥ ದೇಶದಲ್ಲಿ ಈ ಕೂಡ ಇದು ಮತಪತ್ರದ ಮೂಲಕ ಸಮರ್ಪಕವಾಗಿ ನಡೆದುಕೊಂಡು ಬರುತ್ತಿದೆ. ಆದರೆ ಈಗ ನಮ್ಮ ಇವಿ ಮಿಷನ್ ಈಗಾಗಲೇ ಚಂದ್ರ ಲೋಕಕ್ಕೆ ನಾವು ಉಪಗ್ರಹವನ್ನು ಕಳಿಸಿಕೊಟ್ಟಿದ್ದೇವೆ. ಅದನ್ನು ರಿಮೋಟ್ ಎಲ್ಲ ಒಂದು ಚಿಕ್ಕ ಕೊಠಡಿಯಲ್ಲಿ ಕೂತ್ಕೊಂಡು ನಮ್ಮ ಭೂಮಿಯ ಮೇಲೆ ನಿರ್ವಹಣೆಯನ್ನು ಮಾಡ್ತಿದ್ದೇವೆ. ಆದರೆ ಎಷ್ಟೋ ಲಕ್ಷ ಕಿಲೋಮೀಟರಲ್ಲಿ ಇರುವಂಥ ಅಲ್ಲಿಯ ಉಪಗ್ರಹವನ್ನು ಕಂಟ್ರೋಲ್ ಮಾಡಬೇಕಿದ್ರೆ ನಮ್ಮ ಇವಿಎಂ ಮೆಷಿನನ್ನು ಯಾಕೆ ಒಂದು ಕಡೆಯಲ್ಲಿ ಕುಳಿತುಕೊಂಡು ಕಂಟ್ರೋಲ್ ಮಾಡಲಿಕ್ಕೆ ಆಗುವುದಿಲ್ಲ? ಅದು ಕೂಡ ನಮ್ಮಲ್ಲಿ ಒಂದು ಸಂಶಯ ಕಾಡ್ತಿದೆ.
ಬಿಜೆಪಿಯ ರಾಜ್ಯಸಭಾ ಸದಸ್ಯರಾದಂತಹ ಸುಬ್ರಹ್ಮಣ್ಯ ಸ್ವಾಮಿ ಇದರ ವಿರುದ್ಧವಾಗಿ ಒಂದು ಕೋರ್ಟಿಗೆ ಇದು ಸಲ್ಲಿಸಿದ್ರು. ಮಿಷಿನನ್ನು ದುರ್ಬಳಕೆ ಮಾಡುತ್ತಾರೆ, ದುರ್ಬಳಕೆ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಚುನಾವಣಾ ಕಮಿಷನ್, ಎಲೆಕ್ಷನ್ ಕಮಿಷನ್ ಯಾವ ರೀತಿಯಲ್ಲಿ ನಡೆದುಕೊಂಡು ಬರ್ತಾ ಇದೆ. ಇವಿಎಂ ಪ್ಯಾಡನ್ನು ನಾವು ವಿರೋಧ ಮಾಡಬೇಕು. ಜನಸಾಮಾನ್ಯರು ಹೊರಗೆ ಬಂದರೆ ಸರ್ಕಾರಕ್ಕೆ ಮನವರಿಕೆ ಆಗುತ್ತದೆ ಅಂತ ಹೇಳುವ ಒಂದು ವಿಶ್ವಾಸವನ್ನು ನಾನು ನಿಮ್ಮ ಮುಂದೆ ಹೇಳ್ತೇನೆ.
ಸರ್ಕಾರವಾಗಲಿ ಚುನಾವಣಾ ಆಯೋಗ ಆಗಲಿ ಇದರ ಬಗ್ಗೆ ಒಂದು ಒಳ್ಳೆಯ ಸ್ಪಷ್ಟ ನಿಲುವನ್ನು ತಗೊಳ್ಬೇಕು. ಆ ಮೂಲಕ ಜನರಿಗೆ ಒಂದು ಸರಿಯಾದ ಸಂದೇಶವನ್ನು ಕೊಡಬೇಕಾಗಿದೆ. ಆ ದೃಷ್ಟಿಯಿಂದ ಇವತ್ತು
ದಕ್ಷಿಣ ಕನ್ನಡ ಜಿಲ್ಲಾ ಅಹಿಂದ ಜನತಾ ಮತ್ತು ಸಹ ಸಂಘಟನೆಗಳು, ಅದರ ಒಟ್ಟಿಗೆ ಅಖಿಲ ಭಾರತ ಬ್ಯಾರಿ ಪರಿಷತ್ ಕೇಂದ್ರ ಸರ್ಕಾರವನ್ನು ಮತ್ತು ಚುನಾವಣಾ ಆಯೋಗವನ್ನು ಈ ಮೂಲಕ ಒತ್ತಾಯಿಸ್ತಾ ಇದ್ದೇವೆ. ಚುನಾವಣೆಯಲ್ಲಿ ಇವಿಎಂ ಮೆಷಿನನ್ನು ಉಪಯೋಗಿಸೋದನ್ನು ನಿಲ್ಲಿಸಿ ಎಲ್ಲರೂ ಒಪ್ಪತಕ್ಕಂಥ ಈ ಹಿಂದೆ ಮತಯಂತ್ರದ ಮೂಲಕ ನಡೆದಂತಹ ಸಾರ್ವತ್ರಿಕ ಚುನಾವಣೆಯನ್ನು 2024ರ ಸಾರ್ವಜನಿಕ ಚುನಾವಣೆಯನ್ನು ನಡೆಸಬೇಕು. ಮತ್ತು ನೀವು ಹೇಳಿದಂಥ ಒಂದು ದೇಶ ಒಂದು ಚುನಾವಣೆ ಈಗಿನ ಕಾಲಕ್ಕೆ ಅದು ಪ್ರಸ್ತುತವಲ್ಲ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.